ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನಂತಂದರೆ, ನೋಡಿ, ವಸ್ತು ತಂದಾಗ ವಿಡಿಯೋ ಮಾಡಿದ್ದೆ ಫಲ ಅಂತ. ಅದು ಕರ ಹಾಕೈತೆ, ಕರ ಓರ್ಗರ ಓರ್ಗರ ಹಾಕೈತೆ. ಅದ್ರದ್ದು ಮಾ ಅದ್ರದ್ದು ಕರ ಇದೆ, ಓರ್ಗರ ಓರ್ಗರ ಹಾಕೈತೆ ಮಂಗಳವಾರ. ಇವತ್ತು ಗಿಣ್ಣು ಮಾಡೋಣ ಅಂತ ಹಾಲು ತಗೊಂಡಿದ್ದೀನಿ. ಇವತ್ತಿಗೆ ಮೂರು ದಿನ ಆಯಿತು. ಅದಕ್ಕೆ ಇವತ್ತು ಗಿಣ್ಣು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ಮಾಡೋಣ, ತೋರಿಸ್ತೀನಿ ಹೆಂಗೆ ಹೆಂಗೆ ಮಾಡೋದು ಅಂತ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾಯಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ಬನ್ನಿ ಗಿಣ್ಣು ಮಾಡೋದು ತೋರಿಸ್ತೀನಿ. ನೋಡಿ, ಇವತ್ತು ಗಿಣ್ಣು ಮಾಡೋಣ ಅಂತಿದ್ದೀನಿ. ಗಿಣ್ಣು ಮಾಡೋಕ್ಕೆ ಫಸ್ಟು ಬೆಲ್ಲ, ಮೂರಚ್ಚು ಬೆಲ್ಲ ತಗೊಂಡಿದ್ದೀನಿ. ಆಮೇಲೆ ಕಡಲೆ ಬೀಜ, ಹುರಿದಿರೋದು ಕಡಲೆ ಬೀಜ ತಗೊಂಡಿದ್ದೀನಿ. ನೋಡಿ, ಇದು ಎರಡೆರಡು ಪೀಸ್ ಆದರೆ ಸಾಕು. ಪುಡಿ ಮಾಡ್ಕೊಳ್ಳೋ ಅಷ್ಟು ಪುಡಿ ಮಾಡ್ಕೊಳ್ಳೋಂಗಿಲ್ಲ, ಬಾಯಿ ಸಿಗಲಿ ಅಂತ ಒಂದೊಂದು ಹೋಳು ಮಾಡ್ಕೊಂಡಿದ್ದೀನಿ ಕಡಲೆ ಬೀಜ ಹುರ್ದು. ಮತ್ತು ಏಲಕ್ಕಿ ಶುಂಠಿ ಹಂಗೆ ಚೆಚ್ಕೊಂಡಿದ್ದೀನಿ. ಹಾಲು ಒಂದು ಎರಡು ಲೀಟ್ರ್ ಹಾಲು ತಗೊಂಡಿದ್ದೀನಿ. ನೋಡಿ, ಇಷ್ಟು ಐಟಮ್ಸ್ ತಗೊಂಡಿದ್ದೀನಿ ಅಷ್ಟೇ. ಬನ್ನಿ ಮಾಡಮ್ಮ ಗಿಣ್ಣು ಯಾವ ರೀತಿ ಬರ್ತದೆ ಅಂತ ತೋರಿಸ್ತೀನಿ. ಒಂದು ಕುಕ್ಕರ್ ತಗೊಂಡಿದ್ದೀನಿ, ಕುಕ್ಕರಲ್ಲಿ ಮಾಡೋಣ ಅಂತ. ಕುಕ್ಕರೊಳಗೆ ಒಯ್ತಾಯಿದ್ದೀನಿ ನೋಡಿ ಹಾಲು. ಇದಕ್ಕೆ ನೀರು ಹಾಕಲ್ಲ. ಒಂದು ಎರಡು ಲೀಟ್ರ್ ತಗೊಂಡಿದ್ದೀನಿ ಹಾಲು. ಚೆನ್ನಾಗಿ ಕುದಿಸಿ ನೋಡಿ, ಹಾಲು ಕುದಿಯೋಕೆ ಇಕ್ಕಿದ್ದೀನಿ. ಮತ್ತು ಅಕ್ಕಿ ನೆನೆ ಹಾಕಿದ್ದೀನಿ ನೋಡಿ, ನೆನೆಸಿಟ್ಕೊಬೇಕು ಅಕ್ಕಿನ. ಸೊಸೈಟಿ ಅಕ್ಕಿ ಇದು, ನೆನೆಸಿಟ್ಕೊಂಡಿದ್ದೀನಿ ಅಕ್ಕಿನ. ನೋಡಿ ಕುದೀತೈತೆ. ಎರಡು ಸತಿ ಉಪ್ಪಂದು ಹೋಯ್ತು. ಈಗ ಕುದೀತೈತೆ. ಇವಾಗ ಬೆಲ್ಲ ಹಾಕ್ತೀನಿ ಇದರೊಳಗೆ. ಈಗ ಬೆಲ್ಲ ಹಾಕ್ತೀನಿ ನೋಡಿ. ಬೆಲ್ಲ ಹಾಕಿದ್ಮೇಲೆ ತಿರುಗಿಸಿ, ಹಾಗೆ ಬಿಡಬೇಡಿ, ಎಲ್ಲ ಹಂಡಿಡ್ಕೊಂಬಿಡ್ತದೆ, ತಳ ಹಿಡಿದ್ಬಿಡ್ತದೆ. ಬೆಲ್ಲ ಹಾಕಿಸಿ ತಿರುಗಿಸ್ಬಿಡ್ಬೇಕು. ನೋಡಿ, ಬೆಲ್ಲ ಹಾಕ್ಬಿಟ್ಟು ತಿರುಗಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದೈತೆ. ಈ ಥರ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಲು ಒಡ್ಕತ್ತು ನೋಡಿ.
ಎಷ್ಟು ಚೆನ್ನಾಗೈತೆ. ಈ ಥರ ಬಂದರೆ ಗಿಣ್ಣು ಸೂಪರಾಗಿ ಬರುತ್ತೆ. ಚೆನ್ನಾಗಿ ತಿರುಗಿಸ್ಬೇಕು, ತಳ ಹಿಡ್ಕೊಂಬಿಡ್ತದೆ ನೋಡಿ. ಇದೊಂದು ಸ್ವಲ್ಪ ಕುದೀತಾ ಐತೆ. ಇವಾಗ ಅಕ್ಕಿ ಹಾಕ್ಬಿಡೋಣ. ನೆನೆಸಿ ಇಟ್ಕೊಂಡಿದ್ನಲ್ಲ ಸೊಸೈಟಿ ಅಕ್ಕಿ, ಅದನ್ನೇ ಹಾಕೋಣ. ನೋಡಿ, ಈ ಥರ ನೆಂತಿರಬೇಕು. ಈಗ ಈ ಅಕ್ಕಿ ಅದೊಳಗೆ ಹಾಕೊಳ್ಳೋಣ. ಅಕ್ಕಿ ಹಾಕೊಂಡೆ ತಿರುಗ್ತಾಯಿದ್ದೀನಿ. ಕೆಲವರು ಅಕ್ಕಿಲಿಗಿಂತ ಅವಲಕ್ಕಿ, ಕಡಲೆಪುರಿ ಎಲ್ಲ ಹಾಕಿ ಮಾಡ್ತಾರೆ. ನಮ್ಮ ಮನೇಲಿ ಜಾಸ್ತಿ ಜನ ಇರೋದ್ರಿಂದ ನಾವು ಅವಲಕ್ಕಿಲೆಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಅಕ್ಕಿಲಿ ಮಾಡ್ತಾಯಿದ್ದೀನಿ. ಅವಲಕ್ಕಿಲಿ ಮಾಡ್ತಾರೆ, ಚೆನ್ನಾಗಿರ್ತದೆ, ನೀವು ಟ್ರೈ ಮಾಡಿ. ಈಗ ಇದೊಂದು ಸ್ವಲ್ಪ ಕುದೀಲಿ. ನೋಡಿ ನೋಡಿ ಗಿಣ್ಣು ರೆಡಿ ಆಯಿತು. ಇದಕ್ಕೀಗ ಕಡಲೆ ಬೀಜ ಸೇರಿಸೋಣ. ನೋಡಿ, ಈ ರೀತಿ ಬಂದೈತೆ ಗಿಣ್ಣು. ಬನ್ನಿ, ನಮ್ಮ ಮನೆಯವ್ರಿಗೆ ಕೊಟ್ಟು ಟೇಸ್ಟ್ ಹೆಂಗೈತಿ ಅಂತ ನೋಡೋಣ, ಕೇಳೋಣ. ತಿಂದು ಹೆಂಗದೆ ಹೇಳಿ ಟೇಸ್ಟ್?
ಹಾಂ.
ಚೆನ್ನಾಗೈತಾ? ಹಾಂ,
ಸೂಪರ್. ಹ್ಞೂ ಹ್ಞೂ.
ಹಾಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.